ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಂಬರೋಣ. ಸೊ ನೆಕ್ಸ್ಟ್ ಇದು TET ಪರೀಕ್ಷೆ ಆಗಿರ್ಬೋದು, H S T R, P S T R, G P S T R ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಸಮಗ್ರ ಶಿಕ್ಷಣದಲ್ಲಿ ಇಂಗ್ಲೀಷ್ನಲ್ಲಿ ನಾವಿದನ್ನು ಇನ್ಕ್ಲೂಸಿವ್ Education ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಸಮಗ್ರ ಶಿಕ್ಷಣದಲ್ಲಿ ಸಾರ್ವತ್ರಿಕ ವಿನ್ಯಾಸ ಕಲಿಕೆಯ ಮೂಲ ತತ್ವಗಳಲ್ಲಿ ಒಂದು ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಆಯ್ಕೆಗಳನ್ನ ನಾನು ಓದೋದಕ್ಕೆ ಹೋಗೋದಿಲ್ಲ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ ಎರಡು, ಕಲಿಕೆಯ ವಿಷಯವನ್ನು ಬಹುವಿಧಾನಗಳಲ್ಲಿ ಪ್ರಸ್ತುತಪಡಿಸಲು ಬಹುವಿಧಾನಗಳನ್ನು ಒದಗಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು universal design for learning U D L ಸಾರ್ವತ್ರಿಕ ವಿನ್ಯಾಸ ಕಲಿಕೆಯ ಮೂಲ ತತ್ವಗಳಲ್ಲಿ ಒಂದು ಕಲಿಕೆಯ ವಿಷಯವನ್ನು ಬೇರೆ ಬೇರೆ ವಿಧಾನಗಳಲ್ಲಿ multiple me multiple means of representation so ಪ್ರಸ್ತುತಪಡಿಸೋದು, ಇದು ಎಲ್ಲ ವಿದ್ಯಾರ್ಥಿಗಳ ಒಂದು ವೈವಿಧ್ಯಮಯ ಕಲಿಕಾ ಅಗತ್ಯಗಳನ್ನು ಪೂರೈಸೋದಕ್ಕೆ ಸಹಾಯ ಮಾಡುತ್ತೆ. ಅವರಿಗೆ ಆ ವಿಷಯವನ್ನು ಪ್ರವೇಶಿಸೋದಕ್ಕೆ ಮತ್ತು ಗ್ರಹಿಸೋದಕ್ಕೆ ವಿಭಿನ್ನ ಮಾರ್ಗಗಳನ್ನು ನೀಡ್ತಾ ಹೋಗುತ್ತೆ. ಆಪ್ಷನ್ ಮೂರು ಇದಕ್ಕೆ, ಸಾರಿ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಶೈಕ್ಷಣಿಕ ಮೌಲ್ಯಮಾಪನದಲ್ಲಿ ಐಟಮ್ ರೆಸ್ಪಾನ್ಸ್ ಥಿಯರಿಯ ಮುಖ್ಯ ಪ್ರಯೋಜನವೇನು? I R T item response ಥಿಯರಿನ ಒಂದು ಪ್ರಯೋಜನ ಏನು ಅಂತ ಕೇಳಿದ್ದಾರೆ. ಸೊ ಮೆರಿಟ್ ಏನು ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಇದಕ್ಕೆ? ಎಸ್, ಆಯ್ಕೆ ಎರಡು, ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಮತ್ತು ಪ್ರಶ್ನೆಗಳ ಗುಣಲಕ್ಷಣಗಳನ್ನು ಹೆಚ್ಚು ನಿಖರವಾಗಿ ಅಳೆಯೋದಿಕ್ಕೆ ಅಂತ ಹೇಳಿ. ಸೊ ಐಟಮ್ ರೆಸ್ಪಾನ್ಸ್ ಥಿಯರಿಯ ಒಂದು ಮುಖ್ಯ ಪ್ರಯೋಜನನೇ ಇದಾಗಿರುತ್ತೆ. ಸೊ ಇದು ಸಾಂಪ್ರದಾಯಿಕ ಪರೀಕ್ಷಾ ಸಿದ್ಧಾಂತಗಳಿಗಿಂತ ಹೆಚ್ಚು ಮಾಡರ್ನ್ ಆಗಿರುವಂತಹ, ಅಂದರೆ ಅತ್ಯಾಧುನಿಕ ಮಾದರಿ ಆಗಿರುತ್ತೆ, ಅಪ್ಡೇಟ್ ವರ್ಷನ್ ಆಗಿರುತ್ತೆ. ಮತ್ತು ಪರೀಕ್ಷಾ ಪ್ರಶ್ನೆಗಳ ವಿಶ್ಲೇಷಣೆಯಲ್ಲಿ ಇದನ್ನು ಜಾಸ್ತಿ ಬಳಸ್ತಾರೆ. ಸೊ ಹಾಗಾಗಿ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಬೋಧನೆಯಲ್ಲಿ ಪರೀಕ್ಷಾ ಒತ್ತಡ ಕಡಿಮೆ ಮಾಡುವುದು, ರೆಡ್ಯೂಸಿಂಗ್ ಟೆಸ್ಟ್ ಆಂಗ್ಸೈಟಿ, ಯಾವ ಶೈಕ್ಷಣಿಕ ಮನೋವಿಜ್ಞಾನದ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ, ಇಲ್ಲಿ ನಾಲ್ಕು ಆಯ್ಕೆ ಆಯ್ಕೆಗಳು ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಅರಿವಿನ ಮನೋವಿಜ್ಞಾನ, ಭಾವನಾತ್ಮಕ ಮನೋವಿಜ್ಞಾನ ಮತ್ತು ಪ್ರೇರಣೆ ಅಭಿವೃದ್ಧಿ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ ಅಂತ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಮೋಷನಲ್ ಸೈಕಾಲಜಿ ಅಂಡ್ ಮೋಟಿವೇಶನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ ಎರಡು. ಸೊ ಪರೀಕ್ಷಾ ಒತ್ತಡ ಕಡಿಮೆ ಮಾಡೋದು ಭಾವನಾತ್ಮಕ ಮನೋವಿಜ್ಞಾನ ಮತ್ತು ಪ್ರೇರಣೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಪರೀಕ್ಷಾ ಒತ್ತಡ ಏನಿದೆ ಅಲ್ಲ, ಕಾರ್ಯಕ್ಷಮತೆಯ ಮೇಲೆ ಒಂದು ನೆಗೆಟಿವ್ ಎಫೆಕ್ಟ್ ಬೀರುವಂತಹ ಒಂದು ಭಾವನಾತ್ಮಕ ಮತ್ತು ದೈಹಿಕ ಪ್ರಾಸೆಸ್ ಆಗಿರುವಂಥದ್ದು. ಇದನ್ನು ಕಡಿಮೆ ಮಾಡೋದಕ್ಕೆ ಪ್ರೇರಣಾ ತಂತ್ರಗಳು ಮತ್ತು ಭಾವನಾತ್ಮಕ ನಿರ್ವಹಣೆಯ ಅಗತ್ಯ ಇರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಶಿಕ್ಷಣ ಕ್ಷೇತ್ರದಲ್ಲಿ ಪಾವಲ್ ಫ್ರೇರ್ ಅವರ ವಿಮರ್ಶಾತ್ಮಕ ಶಿಕ್ಷಣದ ಕೇಂದ್ರ ಪರಿಕಲ್ಪನೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಪಾವಲೋ ಫ್ರೇರ್ ಅವರ ವಿಮರ್ಶಾತ್ಮಕ ಶಿಕ್ಷಣದ ಕೇಂದ್ರ ಪರಿಕಲ್ಪನೆ ಯಾವುದು ಅಂತ ಪ್ರಶ್ನೆ. ಸೊ ಆಯ್ಕೆಗಳೇನಿರ್ಬೋದು ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು, ಕಲಿಕೆ ಎಂದರೆ ವಾಸ್ತವದ ವಿಮರ್ಶಾತ್ಮಕ ಪ್ರಶ್ನಿಸುವಿಕೆ ಮತ್ತು ಪರಿವರ್ತನೆ ಅಂತ. ಸೊ ಇಲ್ಲಿ ಪಾವಲೋ ಫ್ರೇರ್ ಅವರ ಒಂದು ಕ್ರಿಟಿಕಲ್ ಪೆಡಗಾಗಿ ಅಂದರೆ ವಿಮರ್ಶಾತ್ಮಕ ಶಿಕ್ಷಣದ ಒಂದು ಕಾನ್ಸೆಪ್ಟ್ ಅಂತಂದರೆ ಕಲಿಕೆ ಅನ್ನೋದು ಕೇವಲ ಮಾಹಿತಿಯನ್ನು ಸ್ವೀಕಾರ ಮಾಡೋದಲ್ಲ, ಅದರ ಬದಲಿಗೆ ವಾಸ್ತವವನ್ನು ವಿಮರ್ಶಾತ್ಮಕವಾಗಿ ಪ್ರಶ್ನೆ ಮಾಡೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತು ಅದನ್ನು ಪರಿವರ್ತಿಸೋದಕ್ಕೆ ಸಕ್ರಿಯವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ಅಂತ. ಸೊ ಅವರು ಈ ಒಂದು ಬ್ಯಾಂಕಿಂಗ್ ಪರಿಕಲ್ಪನೆಯ ಶಿಕ್ಷಣವನ್ನು ಅವರು ಕಂಪ್ಲೀಟಾಗಿ ಅಪೋಸ್ ಮಾಡ್ತಾರೆ, ವಿರೋಧ ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಬೋಧನಾ ತಂತ್ರಜ್ಞಾನದಲ್ಲಿ ಅನುಕೂಲಕರ ಕಲಿಕೆ ವ್ಯವಸ್ಥೆಗಳ ಮುಖ್ಯ ಪ್ರಯೋಜನವೇನು ಅಂತ. ಸೊ ಅಡಾಪ್ಟಿವ್ ಲರ್ನಿಂಗ್ ಇದರ ಒಂದು ಪ್ರಯೋಜನ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು, ಪ್ರತಿಯೊಬ್ಬ ವಿದ್ಯಾರ್ಥಿಯ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಕಲಿಕಾ ಪಥ ಮತ್ತು ವಿಷಯವನ್ನ ಸರಿಹೊಂದಿಸುವುದು ಅಂತ. ಸೊ ಇಲ್ಲಿ ಅನುಕೂಲಕರ ಕಲಿಕೆ ವ್ಯವಸ್ಥೆಗಳ ಮುಖ್ಯ ಪ್ರಯೋಜನ ಆಪ್ಷನ್ ಎರಡು ನಾನಾಗಲೇ ಹೇಳ್ದಂಗೆ ಇದೇ ಆನ್ಸರ್ ಆಗಿರುತ್ತೆ. ಇದೇನಾಗುತ್ತೆ, ವಿದ್ಯಾರ್ಥಿ ಕೇಂದ್ರಿತ ಮತ್ತು ಪರಿಣಾಮಕಾರಿ ಕಲಿಕೆಯನ್ನು ಇದು ಖಾತ್ರಿಪಡಿಸುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಶಿಕ್ಷಣ ಮನೋವಿಜ್ಞಾನದಲ್ಲಿ ಸೃಜನಶೀಲತೆಯನ್ನು ಅಳೆಯಲು ಅಪಸರಣ ಚಿಂತನೆ ಅನ್ನ ಬಳಸಿದ ಪ್ರಮುಖ ಸಂಶೋಧಕರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಈ ಒಂದು ಅಪಸರಣ ಚಿಂತನೆಯನ್ನ ಬಳಸಿದಂತಹ ಸಂಶೋಧಕ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಗಿಲ್ಫೋರ್ಡ್ ಆಯ್ಕೆ ಒಂದು ಗಿಲ್ಫೋರ್ಡ್, ಆಯ್ಕೆ ಎರಡು ಲಿಯಾನ್ ಥರ್ಸ್ಟೋನ್, ಹಾಗೆ ಚಾರ್ಲ್ಸ್ ಸ್ಪಿಯರ್ಮ್ಯಾನ್, ಆಲ್ಫ್ರೆಡ್ ಬಿನೆಟ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಒಂದು ಜೆ ಪಿ ಗಿಲ್ಫೋರ್ಡ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ಅಪಸರಣ ಚಿಂತನೆಯನ್ನ ಬಳಸಿದಂತಹ ಪ್ರಮುಖ ಸಂಶೋಧಕ ಜೆ ಪಿ ಗಿಲ್ಫೋರ್ಡ್. ಸೊ ಅಪಸರಣ ಚಿಂತನೆ ಏನಿದೆ, ಒಂದೇ ಸಮಸ್ಯೆಗೆ ಬೇರೆ ಬೇರೆ ವಿಭಿನ್ನ ಮತ್ತು ಮೂಲಭೂತ ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ಒಳಗೊಂಡಿರುತ್ತೆ. ಇದು ಸೃಜನಶೀಲತೆಯ ಒಂದು ಪ್ರಮುಖ ಅಂಶವಾಗಿರುವಂಥದ್ದು. ಸೊ ಆಪ್ಷನ್ ಒಂದು J P Guilford is the right answer.
ಮುಂದಿನ ಒಂದು ಪ್ರಶ್ನೆ, ಶೈಕ್ಷಣಿಕ ಸಂಶೋಧನೆಯಲ್ಲಿ ಪದಕ ಆಧಾರಿತ ಸಂಶೋಧನೆಯ ಮುಖ್ಯ ಉದ್ದೇಶವೇನು ಅಂತ ಕೇಳಿದ್ದಾರೆ. ಅಂದರೆ ಆಕ್ಷನ್ ರಿಸರ್ಚ್ ಇದರ ಒಂದು ಆಬ್ಜೆಕ್ಟಿವ್ ಅಂದರೆ ಉದ್ದೇಶ ಏನಿರ್ಬೋದು ಅಂತ. ಸೊ ಆಯ್ಕೆಗಳು ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು, ಶಿಕ್ಷಕರು ಮತ್ತು ಇತರ ವೃತ್ತಿಪರರು ತಮ್ಮದೇ ಅಭ್ಯಾಸಗಳನ್ನು ಸುಧಾರಿಸಲು ಅಂತ. ಸೊ ಆಕ್ಷನ್ ರಿಸರ್ಚ್ನ ಮುಖ್ಯ ಉದ್ದೇಶನೇ ಇದಾಗಿರುತ್ತೆ. ಶಿಕ್ಷಕರಾಗಿರ್ಬೋದು, ಆಡಳಿತಗಾರರು ಅಥವಾ ಬೇರೆ ವೃತ್ತಿಪರರು ಅವ್ರದ್ದೇ ಆಗಿರುವಂತಹ ಕೆಲವೊಂದು ಅಭ್ಯಾಸಗಳು, ಸಮಸ್ಯೆಗಳು ಅಥವಾ ಪರಿಸ್ಥಿತಿಗಳನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಅಧ್ಯಯನ ಮಾಡೋದ್ರ ಮುಖಾಂತರ ಮತ್ತು ಕಾರ್ಯತಂತ್ರಗಳನ್ನು ಕಾರ್ಯಗತಗೊಳಿಸುವ ಮುಖಾಂತರ ಸುಧಾರಣೆ ಮಾಡಿಕೊಳ್ಳೋದು. ಸೊ ಇದೇನಾಗುತ್ತೆ ಅಂದರೆ ಪ್ರಾಯೋಗಿಕ ಮತ್ತು ಸಂದರ್ಭ ನಿರ್ದಿಷ್ಟ ಆಗಿರುವಂಥದ್ದು. ಸೊ ಹಾಗಾಗಿ ಶಿಕ್ಷಕರು ಮತ್ತು ಇತರ ವೃತ್ತಿಪರರು ತಮ್ಮದೇ ಅಭ್ಯಾಸಗಳನ್ನು ಸುಧಾರಿಸಲು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಮಕ್ಕಳಲ್ಲಿ ನೈತಿಕ ಬೆಳವಣಿಗೆಯನ್ನ ವಿವರಿಸುವ ಲಾರೆನ್ಸ್ ಕೋಲ್ಬರ್ಗ್ ಅವರ ಸಿದ್ಧಾಂತದ ಅತ್ಯುನ್ನತ ಹಂತ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಹಂತ ಇವರ ಅತ್ಯುನ್ನತ ಹಂತ ಅಂತ ಪ್ರಶ್ನೆ. ಸಾಂಪ್ರದಾಯಿಕ ಪೂರ್ವ ಹಂತ, ಸಾಂಪ್ರದಾಯಿಕ ಹಂತ, ಸಾಂಪ್ರದಾಯಿಕೋತ್ತರ ಹಂತ, ಸಮಸ್ಯೆ ಪರಿಹಾರ ಹಂತ ಅಂತ ನಾಲ್ಕು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಅಂದರೆ ಆಯ್ಕೆ ಮೂರು, ಸಾಂಪ್ರದಾಯಿಕೋತ್ತರ ಹಂತ. ಲಾರೆನ್ಸ್ ಕೋಲ್ಬರ್ಗ್ ಅವರ ನೈತಿಕ ಬೆಳವಣಿಗೆ ಸಿದ್ಧಾಂತದ ಅತ್ಯುನ್ನತ ಹಂತ ಯಾವುದು? ಸಾಂಪ್ರದಾಯಿಕೋತ್ತರ ಹಂತ. ಸೊ ಈ ಒಂದು ಸ್ಟೇಜಲ್ಲಿ ವ್ಯಕ್ತಿಗಳು ಸಾರ್ವತ್ರಿಕ ನೈತಿಕ ತತ್ವಗಳು ಮತ್ತು ನ್ಯಾಯದ ಆಧಾರದ ಮೇಲೆ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ತಾರೆ. ಸಮಾಜದ ನಿಯಮಗಳನ್ನು ಮೀರಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಶೈಕ್ಷಣಿಕ ಆಡಳಿತದಲ್ಲಿ human resource management H R M ಇದರ ಒಂದು ಕಾರ್ಯ ಏನು, ಪ್ರಮುಖ ಕಾರ್ಯ ಏನು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಿರ್ಬೋದು ಆಯ್ಕೆಗಳನ್ನ ನೋಡಿ. ಶಾಲಾ ಆರ್ಥಿಕತೆಗಳನ್ನ ಮಾತ್ರ ನಿರ್ವಹಣೆ ಮಾಡೋದು, ಶಿಕ್ಷಕರು ಮತ್ತು ಸಿಬ್ಬಂದಿ ನೇಮಕಾತಿ, ತರಬೇತಿ, ಅಭಿವೃದ್ಧಿ ಮತ್ತು ನಿರ್ವಹಣೆ, ಪಠ್ಯಕ್ರಮವನ್ನು ಮಾತ್ರ ವಿನ್ಯಾಸಗೊಳಿಸುವುದು, ಕಟ್ಟಡಗಳ ನಿರ್ವಹಣೆ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು, ಶಿಕ್ಷಕರು ಮತ್ತು ಸಿಬ್ಬಂದಿ ನೇಮಕಾತಿ, ತರಬೇತಿ ಮತ್ತು ಅಭಿವೃದ್ಧಿ ನಿರ್ವಹಣೆ ಅನ್ನೋದು. ಸೊ ಇಲ್ಲಿ ಶೈಕ್ಷಣಿಕ ಆಡಳಿತದಲ್ಲಿ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ನ ಒಂದು ಪ್ರಮುಖ ಕಾರ್ಯ ಇದಾಗಿರುತ್ತೆ. ಸೊ ಇದು ಶೈಕ್ಷಣಿಕ ಸಂಸ್ಥೆಯಲ್ಲಿ ಮಾನವ ಸಂಪನ್ಮೂಲಗಳ ಒಂದು ಅತ್ಯುನ್ನತ ಬಳಕೆಯನ್ನು ಖಾತ್ರಿಪಡಿಸುವಂಥದ್ದು. ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಕಲಿಕಾ ಪ್ರಕ್ರಿಯೆಯಲ್ಲಿ ಮೆಟಕಾಗ್ನಿ ಮೆಟಕಾಗ್ನಿಷನ್ ಅಂತಂದರೆ ಏನು ಅಂತ ಕೇಳಿದ್ದಾರೆ. ಮೆಟಾಕಾಗ್ನಿಷನ್ ಅಂದರೆ ಏನು ಅಂತ. ಸೊ ಆಯ್ಕೆಗಳನ್ನ ನೋಡಿ, ಇಲ್ಲಿ ಈ ರೀತಿ ಇದೆ ಆಯ್ಕೆಗಳು. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು? ಏನು ಹಾಗಾದರೆ ಮೆಟಾಕಾಗ್ನಿಷನ್ ಅಂತ ಹೇಳಿದ್ರೆ? ಎಸ್, ಆಯ್ಕೆ ಎರಡು, ತನ್ನದೇ ಆದ ಆಲೋಚನಾ ಪ್ರಕ್ರಿಯೆಗಳ ಬಗ್ಗೆ ಯೋಚನೆ ಮಾಡೋದು, ಅರ್ಥ ಮಾಡ್ಕೊಳ್ಳೋದು ಮತ್ತು ನಿಯಂತ್ರಿಸುವುದು ಅಂತ. ಸೊ ಮೆಟಾಕಾಗ್ನಿಷನ್ ಅಂತ ಹೇಳಿದ್ರೆ ಆನ್ಸರ್ ಇದೇ ಆಗುತ್ತೆ. ಸೊ ಇದೇನಾಗುತ್ತೆ ಅಂದರೆ ಕಲಿಕೆಯ ಬಗ್ಗೆ ಕಲಿಕೆ ಅಥವಾ ಚಿಂತನೆಯ ಬಗ್ಗೆ ಚಿಂತನೆ ಅಂತ ಹೇಳಿ ವ್ಯಾಖ್ಯಾನ ಮಾಡ್ಬೋದು ಇದನ್ನು. ಇದು ವಿದ್ಯಾರ್ಥಿಗಳು ತಮ್ಮ ಒಂದು ಕಲಿಕೆಯನ್ನು ಬಹಳ ಎಫೆಕ್ಟಿವ್ ಆಗಿ ಮಾಡೋದಕ್ಕೆ, ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಶಿಕ್ಷಣದ ತತ್ವಶಾಸ್ತ್ರದಲ್ಲಿ ಪ್ರಾಗ್ಮಾಟಿಸಮ್ನ ಮುಖ್ಯ ಪ್ರತಿಪಾದಕರು ಯಾರು ಮತ್ತು ಇದು ಯಾವುದಕ್ಕೆ ಒತ್ತು ನೀಡುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಶಿಕ್ಷಣ ಶಿಕ್ಷಣದ ತತ್ವಶಾಸ್ತ್ರದಲ್ಲಿ ಪ್ರಾಗ್ಮಾಟಿಸಮ್ನ ಪ್ರಾಗ್ಮಾಟಿಸಮ್ನ ಮುಖ್ಯ ಪ್ರತಿಪಾದಕರು ಯಾರು ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಜಾನ್ ಡೂಯಿ, ಅನುಭವದ ಮೂಲಕ ಕಲಿಕೆ ಮತ್ತು ಸಮಸ್ಯೆ ಪರಿಹಾರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಶಿಕ್ಷಣದ ತತ್ವಶಾಸ್ತ್ರದಲ್ಲಿ ಪ್ರಗ್ಯಾಟಿಸಮ್ ಅನ್ನೋದು ಇದರ ಒಂದು ಪ್ರತಿಪಾದಕರು ಬಂದು ಜಾನ್ ಡೂಯಿ. ಇದು ಅನುಭವದ ಮೂಲಕ ಕಲಿಕೆ, ಸಮಸ್ಯೆ ಪರಿಹಾರ, ಪ್ರಾಯೋಗಿಕತೆ ಮತ್ತು ನೈಜ ಜೀವನಕ್ಕೆ ಸಂಬಂಧಪಟ್ಟ ಕಲಿಕೆಗೆ ಇದು ಜಾಸ್ತಿ ಇಂಪಾರ್ಟೆನ್ಸನ್ನು ಕೊಡ್ತಾ ಹೋಗುತ್ತೆ. ಜ್ಞಾನ ಅಂತಕ್ಕಂಥದ್ದು ಸ್ಥಿರ ಅಲ್ಲ, ಅಂದರೆ ಕಾನ್ಸ್ಟ್ಯಾಂಟ್ ಆಗಿರೋದಿಲ್ಲ, ಬದಲಾಗಿ ಅನುಭವದಿಂದ ನಿರ್ಮಿಸಲ್ಪಟ್ಟಿದೆ ಎಂದು ಇದು ನಂಬ್ತಾ ಹೋಗುತ್ತೆ ಅಂತ ಅಂದರೆ ಅವರು ಹೇಳಿರುವಂತಹ ಕೆಲವೊಂದು ಸ್ಟೇಟ್ಮೆಂಟ್ಸ್. ಸೊ ಹಾಗಾಗಿ ಈ ಪ್ರಶ್ನೆಗೆ ಜಾನ್ ಡೂಯಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅದೇ ತನಕ ಎಲ್ರಿಗೂ ನಮಸ್ಕಾರ.